ವಿಷಯ ಎಂತಾಗಿದೆ ಅಂತ ಹೇಳಿದ್ರೆ, ಈ ಮಹಾಪುರುಷ ವೇದನೆಗೆ ಹಿಗ್ಗಮುಗ್ಗ ಹೊಡಿಲಿಕ್ಕೆ ಶುರು ಮಾಡಿದ್ದಾನೆ. ಅದೇ ಟೈಮಿಗೆ ಈ ಎಲ್ಲ ಗಾಜು ಪುಡಿ ಪುಡಿಯಾಗಿ ಚೆಲ್ಲ ಪಿಲ್ಲಿ ಆಗಿದೆ. ಅಷ್ಟ್ರಲ್ಲಿ ನಾವುಗಳೆಲ್ಲ ಒಂದು ಸರ್ಪ್ರೈಸ್ ವಿಸಿಟ್ ಕೊಟ್ವಿ. ಆಗ ಈ ಕರ್ಮದೋಳೆ ಪಟಾರಂತ ನಮ್ಮ ಮೊಸುಂಡಿಗೆ ಬಾಗಿಲಾಕಿಸಿ ಓಡಿ ಬಂದು ಈ ಮಹಾಪುರುಷನ ಕಾಲಿಗೆ ಬಿದ್ದು, ನಿನ್ ದಮ್ಮಯ್ಯ ಕೇಳ್ಕೊಳ್ತೀನಿ, ನನ್ನ ಅಪ್ಪ ಅಮ್ಮನಿಗೆ ಈ ವಿಷಯ ಯಾವುದು ಗೊತ್ತಾಗ್ಬಾರ್ದು ಅಂತ ಬೇಡ್ಕೊಂಡಿದ್ದಾಳೆ. ಆಗ ಇವನು ಆಯ್ತು ಅಂತೇಳಿ ಇದನ್ನೆಲ್ಲ ಪಟ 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 ಸರಿ ಮಾಡಿಸಿ ಇವರೆಲ್ಲ ಒಂದು ಹ್ಯಾಪಿ ಫ್ಯಾಮಿಲಿ ತರ ಚಂದ ಡ್ರಾಮಾ ಮಾಡ್ತಾ ಇದ್ದಾರೆ. ಅಷ್ಟೇ ವಿಷಯ. ನೋಡು ಕರ್ಮದೋಳೆ, ನೀನೇನಾದ್ರೂ ಇದೇ ಮನೇಲಿದ್ರೆ ಈ ಗಾಜುಗಳು ಹೇಗೆ ಪುಡಿ ಪುಡಿಯಾಗಿ ಹೊಡೆದೋಗಿದ್ಯೋ ಹಾಗೆ ನಿನ್ನ ಜೀವನ ಸಹ ಪುಡಿ ಪುಡಿಯಾಗಿ ಚಿತ್ರಾನ್ನಾಗಿ ಹೋಗ್ತದೆ. ನೋಡು, ನಿನ್ನ ಹಣೆ ಬರೋವೇ ಇಷ್ಟು. ಪಾಪಿ ಸಮುದ್ರಕ್ಕೆ ಹೋದ್ರು ಮೊಣಕಾಲುದ್ದ ನೀರು ಅಂತ ಹೇಳ್ತಾರಲ್ಲ, ಹಾಗೆ ನೀನ್ ಎಂತ ಮಾಡಿದ್ರು ಇಷ್ಟೇ. ಅದಕ್ಕೆ ಹೇಳುದು ದರಿದ್ರದವಳು ಅಂತ ಹೇಳುದು.
ಏ ಪಾಟಿ, ನನ್ನ ಹೆಂಡತಿ ಬಗ್ಗೆ ನೊಂದು ಮಾತಾಡಿದ್ರು ನಾನ್ ಸುಮ್ಮನೆ ಇರಲ್ಲ. ಯಾರು ದರಿದ್ರ ಅಂತಿದ್ದೀನಿ ನೀನು? ಯಾರು ದರಿದ್ರ? ಫಸ್ಟ್ ಆಫ್ ಆಲ್ ನೀನೇನು ಸೀರಿಯಲ್ಗೆ ಸ್ಕ್ರೀನ್ ಪ್ಲೇ ರೈಟರ್ ನೀನು? ಇಲ್ಲಿ ಹೀಗೆ ನಡೀತದೆ ಹೇಳೋದಕ್ಕೆ?
ಅಂದ್ರೆ ನಾವು ಬರ್ಲಿಕ್ ಮುಂಚೆ ಇಲ್ಲಿ ಜಗಳ ಆಗಿರೋದೆಲ್ಲ ಸುಳ್ಳ?
ನಾವಿಬ್ರು ಗಂಡ ಹೆಂಡತಿ, ನಾವು ಜಗಳ ಬೇಕಾದ್ರೂ ಮಾಡ್ತೀವಿ, ಮುದ್ದು ಬೇಕಾದ್ರೂ ಮಾಡ್ತೀವಿ, ನಿಮ್ಗೇನ್ರಿ? ಫಸ್ಟ್ ಆಫ್ ಆಲ್ ಕಂಡೋರ್ ಮನೆ ಟೀ ಪ್ಯಾಕೆಟ್ ಹುಡ್ಕೋ, ಸಣ್ಣ ಬುದ್ಧಿನ ಬಿಟ್ಟಾಕು. ಏನ್ ನಿಮ್ಮನೆ ಯಾವತ್ತು ಹೊಡಿಯೋದೇ ಅಲ್ವಾ?
ಅಂದ್ರೆ ನಿಮ್ಮಿಬ್ರು ಮಧ್ಯೆ?
ಹಾಗೆಲ್ಲ ಏನಿಲ್ಲ ಮಾವ, ನನ್ನ ಫ್ರೆಂಡ್ಸ್ ಗಿಫ್ಟ್ ಕೊಟ್ಟಿದ್ದು, ಅದು ಕೆಳಗಡೆ ಬಿದ್ದು ಹೊಡೆದೋಯ್ತು. ಅದೇ ಟೈಮಲ್ಲಿ ನೀವು ಬಂದ್ರಿ, ಗಡಿಬಿಡಿಗೆ ಈ ಟೀಪಾಯ್ ಇದೆಯಲ್ಲ ಇದು ಕೆಳಗಡೆ ತಳ್ಳಿಬಿಟ್ಟೆ.
ಇದೆಲ್ಲ ಬರೀ ಸುಳ್ಳು. ಎಡಬ ಬೇದ ಇದ್ದಾಳಲ್ಲ.
ಹೆಂಡತಿ ಬಗ್ಗೆ ಒಂದು ಮಾತಾಡೋದು. ನನ್ ಬೇತಾಳ ದರಿದ್ರ ಅಲ್ಲ, ಅವಳು ಈ ಮನೆಗೆ ಬಂದಿರೋ ದೇವತೆ. ಅವಳ ಬಗ್ಗೆ ಮಾತಾಡೋ ಯೋಗ್ಯತೆ ನಿನಗಿಲ್ಲ. ಮಾವ, ಈ ಅಧಿಕ ಪ್ರಸಂಗನ ಇನ್ನೊಂದ್ಸರಿ ನಮ್ಮನೆ ಕರ್ಕೊಂಡ್ ಬರ್ಬೇಡಿ.
ಅಯ್ಯೋ ಅಪ್ಪ, ಊಟ ಮಾಡ್ಕೊಂಡು ಹೋಗಿ ಅಲ್ಲ ಯಾಕೆ?
ಇಲ್ಲಮ್ಮ, ಕೆಲವರಿಗೆ ನನ್ನ ಕಾಲಲ್ಲಿ ರಕ್ತ ಸುರಿದಿದ್ದು ನೋಡೋನೆ ಹೊಟ್ಟೆ ತುಂಬಿರುತ್ತೆ. ಇನ್ನೊಂದು ಸಲ ಯಾವಾಗಲಾದರೂ ಬರ್ತೀವಿ. ಉಮಾ, ನಡಿ.
Neenadhena ನಾ ನೀನಾದೆ ನಾ ನಿನ್ನೊಂದಿಗೆ ಈ ಜೀವನ.